ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Chethan. Welcome back to A B C kitchen. A B C ಅಂದರೆ ಎನಿಬಡಿ can cook. ಇವತ್ತಿನ ಗೆಸ್ಟ್ನ welcome ಮಾಡೋ ಸಮಯ. ಮಂಗಳ ಅವರು ಹಾಸನಿಂದ ಬಂದಿದ್ದಾರೆ. ನಮಸ್ತೆ ಮೇಡಮ್.
ನಮಸ್ತೆ, ನನ್ನ ಹೆಸರು ಮಂಗಳ ಅಂತ, ಶಾಂತಿನಗರದಿಂದ ಬಂದಿದ್ದೀನಿ.
ಹ್ಞೂ
ಎ ಬಿ ಸಿ ಕಿಚನ್ಗೆ ಪನ್ನೀರ್ ಬಜ್ಜಿ, ದೊಡ್ಡ ಪತ್ರೆ ಬಜ್ಜಿ, ಹೂಕೋಸು ಬಜ್ಜಿ ಮಾಡೋಕ್ಕೆ ಬಂದಿದ್ದೀನಿ.
ಹಾಂ ಹ್ಞೂ ಹ್ಞೂ
ಹೂಕೋಸು ಹಾಕೊಂಡಿದ್ದೀನಿ, ಖಾರದ ಪುಡಿ, ಇದು ಉಪ್ಪು ಖಾರ ಹಿಡಿಬೇಕಲ್ಲ ಸ್ವಲ್ಪ, ಅದಕ್ಕೋಸ್ಕರ ಮತ್ತೆ ಹಾಕ್ತೀನಿ ಸ್ವಲ್ಪ, ಈಗ ಒಂದು ಸ್ವಲ್ಪ ಹಾಕಿ.
ಹ್ಞೂ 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 ಜೀರಿಗೆ ಪೌಡ್ರು.
ಹ್ಞೂ
ಹ್ಞೂ ಇದು ಉಪ್ಪು ಖಾರ ಹಿಡೀಲಿ ಅನ್ನೋದಕ್ಕೋಸ್ಕರ ಎಲ್ಲನೂ.
ಹಾಕ್ತಾಯಿದ್ದೀವಿ. ಹ್ಞೂ, ಅದು ಅದು ಬರೀ ಇದನ್ನು ಅದು ಒಳಗಡೆ ತಿಂತಾಯಿದ್ರೆ ಬರೀ ಸಪ್ಪೆ ಸಪ್ಪೆ ಸಿಗುತ್ತೆ, ಅದಕ್ಕೋಸ್ಕರ ಇದು ಮಿಕ್ಸ್ ಮಾಡಿ ಇಟ್ಬಿಡ್ತೀವಿ ಈ ಥರ.
ಓಕೆ. ಹ್ಞೂ ಓಕೆ. ಹ್ಞೂ ಖಾರ ಪುಡಿ, ಉಪ್ಪು, ಜೀರಿಗೆ ಪುಡಿ.
ಜೀರಿಗೆ ಪುಡಿ ಹ್ಞೂ ಇಷ್ಟು ಮಿಕ್ಸ್ ಮಾಡಿ ಇಟ್ಬಿಟ್ರೆ ಇದು ಒಳಗಡೆ ಎಲ್ಲ ಇದಾಗ್ಬಿಡುತ್ತೆ, ಸ್ವಲ್ಪ ಹಿಡ್ದಿರುತ್ತೆ.
ಹ್ಞೂ ಹ್ಞೂ ಓಕೆ, ಉಪ್ಪು ಖಾರ ಹಿಡ್ದಿರುತ್ತೆ. ಹ್ಞೂ
ಆಮೇಲೆ ಕಡಲೆ ಹಿಟ್ಟಿಗೆ ಎದ್ಬಿಟ್ಟು ಎಣ್ಣೆಗೆ ಹಾಕೋದು.
ಹ್ಞೂ ಹೆಜ್ಜೆ ಹಾಕೋದು. ಹಾಂ ಓಕೆ.
ಇದು ಜೀರಿಗೆ ಪುಡಿ ಹಾಕಿದ್ದೀನಿ ಫಸ್ಟು,
ಹ್ಞೂ
ಆಮೇಲೆ ಇವಾಗ ಸಾಲ್ಟ್ ಹಾಕ್ತಿದ್ದೀನಿ,
ಹ್ಞೂ
ಖಾರದ ಪುಡಿ ಹಾಕ್ತಿದ್ದೀನಿ.
ಹ್ಞೂ ಸೊ ಎಲ್ಲನೂ ನಮ್ಮ ನಮ್ಮ ರುಚಿಗೆ ತಕ್ಕನಷ್ಟು. ಸೊ ಒಬ್ಬೊಬ್ಬರಿಗೆ ಖಾರ ಜಾಸ್ತಿ ಬೇಕು ಅನ್ನೋ ಸ್ವಲ್ಪ ಜಾಸ್ತಿ,
ಅಳತೆ ನಾ ಹ್ಞೂ ಹ್ಞೂ ಬೇಕು ಅಂತಾರೆ. ಹ್ಞೂ ಬೇಡ ಅನ್ನೋರಿಗೆ ಕಡಿಮೆ.
ಕಡಿಮೆ. ಹ್ಞೂ
ಈ ಥರ ಥರ ಮಿಕ್ಸ್ ಮಾಡಿ ಇಟ್ಕೊಬಿಟ್ರೆ ಅದು ಸ್ವಲ್ಪ ಖಾರ ಹಿಡಿಯುತ್ತೆ, ಉಪ್ಪು ಖಾರ ಹಿಡಿಯುತ್ತೆ ಅಂತ.
ಹ್ಞೂ ಖಾರ ಹಿಡ್ದಿರುತ್ತೆ.
ಇವಾಗ ಕಡಲೆ ಹಿಟ್ಟು
ಕಡಲೆ ಹಿಟ್ಟೆಲ್ಲ ನಮ್ಗೆ ಎಷ್ಟು ಅವಶ್ಯಕತೆ ಇದೆ ಅಷ್ಟಕ್ಕೆ ಮಾತ್ರ ಮಾಡ್ಕೋ.
ಅಷ್ಟು ಮಾತ್ರ. ಹ್ಞೂ ಅಷ್ಟೇ, ಅಷ್ಟು ಮಾತ್ರ. ಒಂದು ಸ್ಪೂನು ಅಕ್ಕಿ ಹಿಟ್ಟು ಹಾಕತ್ತಾ ಇದ್ದೀನಿ ಕ್ರಿಸ್ಪಿ ಬರೋಕ್ಕೆ.
ಹ್ಞೂ ಹ್ಞೂ ನಿಮಗೆ
ಚ ಮುಕ್ಕಾಲು ಚಮಚ ಖಾರದ ಪುಡಿ, ಒಂದು ಸ್ಪೂನು ಜೀರಿಗೆ ಪುಡಿ ಹಾಕ್ತೀನಿ, ಓಮ್ ಕಾಳು ಹ್ಞೂ ಇಷ್ಟು ಹಾಕ್ಬಿಟ್ಟು ಮಿಕ್ಸ್ ಮಾಡಿ
ಹ್ಞೂ ಓಕೆ. ಹ್ಞೂ
ಸೋಡಾ ಹಾಕ್ತೀನಿ. ಜಾಸ್ತಿ ಬೇಡ, ಎಣ್ಣೆ ಕುಡಿಯುತ್ತೆ.
ಹ್ಞೂ
ಎಣ್ಣೆ ಕಾಯ್ದಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಳ್ಳೋಣ.
ಹ್ಞೂ ನೀವು ಮಾಡೋ ಕೈ ರುಚಿಗಳೆಲ್ಲ ಯಾವುದು ಮನೆಗಳಲ್ಲೆಲ್ಲ ಜಾಸ್ತಿ ಇಷ್ಟಪಟ್ಟು ತಿನ್ನೋದು?
ನನ್ನ ಮಗ ತಿನ್ನೋದು ಇದು ghee rice.
ಹಾಂ, Ghee rice. Okay, ಗೀ ರೈಸ್ಗೆ ಏನು ಮಾಡ್ತೀರಿ?
Ghee rice ತಿಂತಾನೆ. ಗೀ ರೈಸಿಗೆ ಇದು ಹೂಕೋಸು, ಬಟಾಣಿ, ಆಲೂಗೆಡ್ಡೆ, ಟೊಮೊಟೊ ಹೀಗೆ ಇದು ಮಾಡ್ತೀನಿ.
ತರಕಾರಿದು ಪಲ್ಯ. ಹಾಂ ಹಾಂ ಹ್ಞೂ
ಆಮೇಲೆ ಇದು ಬಿಸಿಬೇಳೆಬಾತು, ಸಿರಿಧಾನ್ಯದ್ದು ಅದು ಮಾಡ್ತೆ.
ಹಾಂ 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 ಹಾಂ
ಅದು ಮಾಡಬೇಕಿತ್ತು ಅಮ್ಮ ಅಂತಿದ್ದ ನನ್ನ ಮಗ.
ಓಕೆ.
ಅಮ್ಮ ಅದನ್ನು ಮಾಡಬೇಕಿತ್ತಮ್ಮ ನೀವು, ಇದನ್ನು ಇದೆಲ್ಲ ಮಾಡ್ತಾರಮ್ಮ ಅಂತಿದ್ದ ನನ್ನ ಮಗ.
ಹ್ಞೂ ಅದು ನಾನು ನಾನು ಯಾವತ್ತೂ ತಿಂದಿಲ್ಲ ಸಿರಿಧಾನ್ಯದ್ದು ಬಿಸಿಬೇಳೆಬಾತು.
ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಅದೇ ಮಾಡ್ತಾಯಿರ್ತೀನಿ ಎಲ್ಲವುದು, ಅದು ಇದು ಅನ್ನೋಂಗಿಲ್ಲ.
ಹ್ಞೂ
ಸಾಮಾನ್ಯ ನಾನು ಏನು ನೋಡ್ಕೊಂಡೆ ಅದನ್ನು ಮಾಡೇ ಬಿಡ್ಬೇಕು ನಾನು.
ಹ್ಞೂ
ತಿಂತಾರೆ, ಚೆನ್ನಾಗಿದೆ ಅಮ್ಮ ತಿಂತಾರೆ. ಸಾಮಾನ್ಯ ನನ್ನ ಮಗ ಎಲ್ಲ ಅಡುಗೆನೂ ಇಷ್ಟಪಡ್ತಾನೆ.
ಹ್ಞೂ
ಪಲಾವು.
ನಾರ್ಮಲಾಗಿ ಎಲ್ಲ ಮಕ್ಕಳು ಹಂಗೆ ಅಲ್ಲ, ಅಮ್ಮನ ಅಮ್ಮ ಮಾಡೋ ಅಡುಗೆಗಳೇ ಜಾಸ್ತಿ ಇಷ್ಟ.
ಹ್ಞೂ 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 ಸೊಸೆನೂ ಅಷ್ಟೇ, ಅಮ್ಮ ನೀವು ಮಾಡಿ ಚೆನ್ನಾಗಿರುತ್ತೆ.
ಹ್ಞೂ
ತರಕಾರಿ ಎಲ್ಲ ಹೆಚ್ಕೊಡ್ತಾಳೆ, ಅಮ್ಮ ನೀವು ಒಗ್ಗರಣೆ ಮಾಡಿ ಅಂತ, ಒಗ್ಗರಣೆ ಹಾಕಿ
ಹ್ಞೂ ಒಗ್ಗರಣೆ ಹಾಕೋದ್ರಲ್ಲೇ ಅದೇನೋ ಟೇಸ್ಟ್, ಯಾರು ಒಗ್ಗರಣೆ ಹಾಕ್ತಾರೋ ಅದ್ರ ಮೇಲೆ.
ಅಂತಾಳೆ. ಎಲ್ಲ ಮಾಡಿಕೊಡ್ತಾಳೆ.
ಹಾಂ ಹಾಂ
ಅದೇ ಮಾಡಪ್ಪ ನೀನೇ ಅಂದರೆ, ಇಲ್ಲ ನೀವು ಮಾಡಿ. ಚಿತ್ರಾನ್ನ ಎಲ್ಲ ಮಾಡಿದ್ರೆ ಅಮ್ಮ ನೀವು ಮಾಡೋದೇ ಚೆನ್ನಾಗಿರುತ್ತೆ ಅಂತಾರೆ ಅಂತಾರೆ.
ಹ್ಞೂ
ಇದು ಎತ್ತಿಡೋಣ, ಇದಾಯಿತು.
ಹ್ಞೂ ಹ್ಞೂ
ಇವಾಗ ಎಣ್ಣೆ ಕಾಯಕ್ಕೆ ಇಡ್ತೀನಿ.
ಹ್ಞೂ
ಒಂದೇ ಕಡಲೆ ಹಿಟ್ಟಲ್ಲಿ ಮೂರು ಥರ ರೆಸಿಪಿ ಮಾಡ್ತಿದ್ದೀವಿ.
ಹ್ಞೂ ಸೊ ಕಡಲೆ ಹಿಟ್ಟಿಗೆ ಸ್ವಲ್ಪ ಬಿಸಿ ಎಣ್ಣೆ ಅಲ್ವಾ?
ಹ್ಞೂ ಹ್ಞೂ ಸ್ವಲ್ಪ ಬಿಸಿ ಎಣ್ಣೆ ಹಾಕಿ ಕಾದಿದೆ. ಇದನ್ನು ಇದಕ್ಕೆ ಅದ್ದಿ ಹಿಂಗೆ ಹೆಚ್ಕೊಂಡು ಹೆಚ್ಕೊಂಡು ಹಾಕೋದು.
ಹ್ಞೂ
ಹಾಕ್ತಾಯಿದ್ದೀನಿ.
ಹ್ಞೂ
ಟೇಸ್ಟ್ ಏನಿದೆಯೋ ಗೊತ್ತಿಲ್ಲ, ಸರಿ ಇದೆ ಅಂದ್ಕೊಂಡಿದ್ದೀನಿ, ನೋಡೋಣ ಅಲ್ವಾ.
ಹ್ಞೂ ಸರಿ ಇರುತ್ತೆ, ಇಷ್ಟು ವರ್ಷದ ಎಕ್ಸ್ಪೀರಿಯೆನ್ಸ್ ಇರುತ್ತೆ ನಿಮಗೆ.
ನಾನೆಲ್ಲ ಅಳತೆ ಕಣ್ಣಳತೆಲೇ ಮಾಡೋದು, ನಾನು ಯಾವುದು ಅಳತೆ ಮಾಡಿ ಮಾಡಲ್ಲ.
ಹ್ಞೂ ಓಕೆ.
ಎಲ್ಲ ನನ್ನ ಕೈಲಿ ಇಷ್ಟು ಹಾಕು ಸರಿ ಹೋಗುತ್ತೆ ಅಂತ ನನ್ನ ಮನ್ಸಿಗೆ ಅನ್ನಿಸ್ತಾ ಇರುತ್ತೆ, ಹಂಗೆ ಮಾಡೋದು ನಾನು.
ಹ್ಞೂ ಹ್ಞೂ
ಮನೇಲೂ ಅಷ್ಟೇ, ಎಲ್ಲ ಲೋಟ ಇಟ್ಕೊಂಡು ಸ್ಪೂನ್ ಇಟ್ಕೊಂಡು ಇವೆಲ್ಲ ಮಾಡ್ತಾರೆ, ನಾನು ಅದು ಮಾಡಲ್ಲ. ನೋಡೋಣ ಇವತ್ತು ಎ ಬಿ ಸಿ ಕಿಚನಲ್ಲಿ ಯಾವ ಥರ ಬರುತ್ತೆ ನೋಡೋಣ.
ಹ್ಞೂ
ಬೇಗ ತಳ ಕಚ್ಕೊಂಬಿಟ್ರೆ
ಹ್ಞೂ
ಜಾಸ್ತಿ ಉರಿಯಾದರೆ ಮೇಲೆ ಕಪ್ಪಗಾಗ್ಬಿಡುತ್ತೆ, ಒಳಗಡೆ ಬೆಂದಿರಲ್ಲ.
ಹ್ಞೂ ಹಾಂ, ಒಳಗಡೆ ಬೆಂದಿರಲ್ಲ. ಹ್ಞೂ. ಹಬ್ಬಗಳಲ್ಲೆಲ್ಲ ಏನೇನು ತಿಂಡಿ ಮಾಡ್ತಿರ್ತೀರಾ?
ಗೌರಿ ಹಬ್ಬದಲ್ಲಿ ಗರ್ಜಿಕಾಯಿ ಚಕ್ಲಿ ಮಾಡ್ತೀವಿ.
ಹ್ಞೂ ಹ್ಞೂ
ದೀಪಾವಳೀಲಿ ಒಬ್ಬಟ್ಟು,
ಹ್ಞೂ
ಬಜ್ಜಿ, ಈರುಳ್ಳಿ ಬಜ್ಜಿ, ಯಾವುದೋ ಮಾಮೂಲಿ ಬಜ್ಜಿ ಮಾಡ್ತೀವಿ.
ಹ್ಞೂ ಹ್ಞೂ
ಶಿವರಾತ್ರಿಲಿ ತಂಬಿಟ್ಟು, ಕಡಲೆಕಾಳು ಉಸ್ಲಿ, ಕೋಸಂಬರಿ ಶಿವರಾತ್ರಿಲಿ ಮಾಡ್ತೀವಿ.
ಹ್ಞೂ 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 ಹ್ಞೂ
ಉಪ್ಪಿಟ್ಟು. ಸಂಕ್ರಾಂತಿಲಿ ಎಳ್ಳು ಪೊಂಗಲ್ಲು, ಖಾರ ಪೊಂಗಲ್, ಸಿಹಿ ಪೊಂಗಲ್ ಮಾಡ್ತೀವಿ.
ಹ್ಞೂ ಹ್ಞೂ ಎರಡು ಮಾಡ್ತೀರಾ? ಹ್ಞೂ.
ಎರಡು ಮಾಡ್ತೀವಿ.
ಸೊ ಬಿಸಿ ಬಿಸಿ
ಬಿಸಿ ಬಿಸಿ ಹೂಕೋಸು ಬಜ್ಜಿ
ಹೂಕೋಸು ಬಜ್ಜಿ. ಹ್ಞೂ. ಇದಕ್ಕೂ ಉಪ್ಪು ಖಾರ ಹಿಡಿಯುತ್ತೆ. ಹೌದು.
ಹಿಡಿಯುತ್ತೆ, ವೇಸ್ಟ್ ಮಾಡೋದು ಬೇಡ.
ಹ್ಞೂ
ಇವಾಗ ಇದು ದೊಡ್ಡ ಪತ್ರೆ ಬಜ್ಜಿ ಮಾಡ್ತಾಯಿದ್ದೀನಿ. ದೊಡ್ಡ ಪತ್ರೆ ಆರೋಗ್ಯಕ್ಕೆ ಒಳ್ಳೆಯದು
ಹ್ಞೂ
ನೋಡಿ. ಇಷ್ಟೇ ಕಡಲೆ ಹಿಟ್ಟು ಎಲ್ಲದಕ್ಕೂ
ಹ್ಞೂ ಎಲ್ಲದಕ್ಕೂ ಆಯ್ತು ಆಲ್ಮೋಸ್ಟ್.
ಆಗುತ್ತೆ. ಒಂದೇ ಇದರಲ್ಲಿ ಮೂರು ಥರ ಮಾಡೋದು, ಇದು ಬೇಯಲಿ ಅಂತ.
ಹ್ಞೂ
ಇವಾಗ ಪನ್ನೀರು
ಹ್ಞೂ
ಪನ್ನೀರ್ ಮಾಡೋಣ. ಇದು ಅಷ್ಟೇ, ಇದಕ್ಕೆ ಮುಳಸೋದು, ಹೆಜ್ಜೋದು, ಹಾಕೋದು.
ಹ್ಞೂ
ನಿಮ್ಮ ಮಕ್ಳಿಗೆ ಮಾಡಿಕೊಡಿ ಆಗಾಗ, ಚೆನ್ನಾಗಿರುತ್ತೆ, ಒಳ್ಳೇದು ಆರೋಗ್ಯಕ್ಕೆ ಆರೋಗ್ಯಕ್ಕೆ.
ಖಂಡಿತ. ಹೌದು.
ನಾನು ಪನ್ನೀರ್ ಕರಿ ಎಲ್ಲ ಮಾಡ್ತಾಯಿರ್ತೀನಿ.
ಹ್ಞೂ ಹ್ಞೂ
ಪಾಲಕ್ ಪನ್ನೀರು ಚಪಾತಿಗೆ ಇವಕ್ಕೆಲ್ಲ.
ಹ್ಞೂ ಹಿಟ್ಟಲ್ಲೂ ಉಪ್ಪು ಖಾರ ಚೆನ್ನಾಗಿದೆ ಮತ್ತು ಹೂಕೋಸಲ್ಲೂ ಉಪ್ಪು ಖಾರ ಹಿಡಿದಿದೆ.
ಹ್ಞೂ
ಅದು ಮೊದಲೇ ಕಲಸಿಟ್ರಲ್ಲ.
ಅದೇ ಮೊದ್ಲು ಹಿಂಗೆ ಕಲಸಿಟ್ಕೋಬೇಕು.
ಹೌದೌದು. ಹ್ಞೂ
ಮೆಣ್ಸಿನ್ಕಾಯಿ ಬಜ್ಜಿ ಮಾಡ್ತೀವಲ್ಲ, ಅದಕ್ಕೂ ಅಷ್ಟೇ ಜೀರಿಗೆ ಪುಡಿ, ಉಪ್ಪಿನ ಪುಡಿ, ಖಾರದ ಪುಡಿ ಮಿಕ್ಸ್ ಮಾಡಿ ಇಟ್ಕೊಬಿಟ್ರೆ ಅದೆಲ್ಲ ಒಳಗೆ ಸೇರ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಅದು ಅಷ್ಟೇ ಮೆಣ್ಸಿನ್ಕಾಯಿ ಬಜ್ಜಿ ಮಾಡಬೇಕಾದ್ರೂ ಹಾಕಬೇಕು, ಚೆನ್ನಾಗಿರುತ್ತೆ.
ಹ್ಞೂ
ಆಗಿದೆ, ತೆಗಿತೀನಿ.
ಹ್ಞೂ ಸೊ ವೀಕ್ಷಕರೇ ನೋಡಿದ್ರಲ್ಲ, ಕಡಿಮೆ ಟೈಮಲ್ಲಿ ಅದನ್ನು ಅಟ್ ಎ ಟೈಮು ಮೂರು ಥರದ್ದು ಬೋಂಡ ಮಾಡಿದ್ದಾರೆ.
ಹ್ಞೂ
ಒಂದು ದೊಡ್ಡಪತ್ರೆ ಬೋಂಡ, ಇನ್ನೊಂದು ಪನ್ನೀರ್ ಬೋಂಡ, ಇನ್ನೊಂದು ಹೂಕೋಸು ಬೋಂಡ. ಸೊ ಟ್ರೈ ಮಾಡಿ ನೀವು. ನಾವು ಇವಾಗ ಟೇಸ್ಟ್ ನೋಡ್ತೀವಿ.
ಹ್ಞೂ
ಅಮ್ಮ ತಾಳಿ, ನೀವು ಒಂದು ಟೇಸ್ಟ್ ನೋಡಿ ಹೇಗಿದೆ ಅಂತ ಹೇಳಿ.
ನಿಮ್ಮಂತೆ
ಹ್ಞೂ
ಚೆನ್ನಾಗಿದೆ, ಚೆನ್ನಾಗಿ ಬಂದಿದೆ,
ಉಪ್ಪು ಖಾರ ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ಉಪ್ಪು ಖಾರ ಬಂದಿದೆ.
ಚೆನ್ನಾಗಿದೆ.
ಹಂಗಾಗಿ ತುಂಬ ಟೇಸ್ಟು ಸೂಪರಾಗಿ ಬಂದಿದೆ.
ಕೊಡಿ ನಿಮ್ಮ ಮನೆಯವ್ರಿಗೆ, ನೀವು ಎಲ್ಲರೂ ತಿನ್ನಿ, ಎಲ್ಲ ಟೇಸ್ಟ್ ನೋಡಿ.
ಹ್ಞೂ ಹ್ಞೂ ಆ ಕ್ರಿಸ್ಪಿ ಸೌಂಡ್ ಕೇಳಿಸ್ತಾ ಇದೆ ನೋಡಿ. ನೀವು ದೊಡ್ಡ ಪತ್ರೆ ತಿನ್ನುವ ತಿನ್ನಿ ಒಂದು ಒಂದು ತಗೊಳ್ಳಿ ಅಮ್ಮ.
ನೀವು ಹೇಗಿದೆ?
ಸೌಂಡೇ ಬರ್ತಾ ಇದೆ.
ಹ್ಞೂ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ ತುಂಬ thank you ಅಮ್ಮ, ನಮ್ಮ ಸ್ಟುಡಿಯೋಗೆ ಬಂದು ನಿಮ್ಮ ಅಮೂಲ್ಯವಾದ ಸಮಯವನ್ನು ನಮಗೋಸ್ಕರ ಕೊಟ್ಟು
Thank you, thank you. ನಮಗೂ ನಮ್ಮನ್ನು ಕರೆಸಿ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ.
Thank you ಅಮ್ಮ. ನಮ್ಮ ಕಡೆನೇ ಒಂದು ಸಣ್ಣ ಕಿರು ಕಾಣಿಕೆ ಮಂಗಳ ಅವ್ರಿಗೋಸ್ಕರ.
ಹ್ಞೂ thank you thank you thank you.
Thank you ಅಮ್ಮ. ಇದೇ ಥರ ಯಾವಾಗಲಾದರೂ ಫ್ರೀ ಮಾಡಿಕೊಂಡು ಬಂದು ನಮ್ಮ ಸ್ಟುಡಿಯೋದಲ್ಲಿ ಇನ್ನೂ ಬೇರೆ ಬೇರೆ ಅಡುಗೆಗಳನ್ನ ಮಾಡಿ ನಮ್ಮ ವೀಕ್ಷಕರಿಗೆ ತೋರಿಸಿ.
ಆಯಿತು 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 Thank you.
thank you. ನಮಸ್ಕಾರ.
ಅಡುಗೆ ಮನೆಯ ಪಾತ್ರೆ ಎಲ್ಲವೂ ಚೆನ್ನಾಗಿತ್ತು, ಚೆನ್ನಾಗಿ ಜೋಡಿಸಿದ್ದೀರ, ಚೆನ್ನಾಗಿದೆ, ಮಾಡಬೇಕು ಅನಿಸುತ್ತೆ ಮತ್ತೆ ಮತ್ತೆ, ತುಂಬ ಚೆನ್ನಾಗಿದೆ.